ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ನಿಮಗೆ ಇವತ್ತು ಒಂದು ತುಂಬ ಉಪಯೋಗವಾದ ಅಂತಹ ಮನೆ ಮದ್ದು ಅಂತ ಹೇಳ್ಬೋದು, ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಏನು ಉಪಯೋಗ ಅಂತಂದರೆ ನಿಮಗೇನೆ ಬೆಚ್ಚಿ ಬೀಳ್ತೀರ ಫ್ರೆಂಡ್ಸ್. ಇದುವರೆಗೂ ಯಾರೂ ಹೇಳಿಲ್ಲ ಇಂಥ ಮನೆಮದ್ದನ್ನು. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದನ್ನು ಉಪಯೋಗ ಮಾಡಿ, ಇದ್ರ ಉಪಯೋಗ ಪಡ್ಕೊಂಡು ನೀವು ಖುಷಿಯಾಗಿರ್ರಿ ಅಂತ ಹೇಳ್ತಾ ನಾನು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಸಂದು ಗೊಂದೆಲ್ಲೆಲ್ಲ ತೂರಿ ನಿಮಗೋಸ್ಕರ ವಿಡಿಯೋ ಮಾಡ್ತಿದ್ದೀನಿ. ಆ ಗಿಡ ತೋರಿಸ್ಬೇಕಂತ ಯಾರೂ ಹೇಳ್ಕೊಡೋದಿಲ್ಲ ಸಾಮಾನ್ಯವಾಗಿ, ಯಾಕಂದರೆ ಹೇಳಿದರೆ ಎಲ್ಲಿ ಎಲ್ಲ ನಮಗೆ ಲಾಸ್ ಆಗಿಬಿಡುತ್ತೆ ಅಂತ ಹೇಳಿ ಕೆಲವು ಜನ ಇದ್ರ ಮಾಹಿತಿ ತಿಳಿಸಿರೋದಿಲ್ಲ. ನಾನು ಆ ಗಿಡ ಯಾವುದು, ಏನಕ್ಕಾಗಿ ಉಪಯೋಗ ಬರ್ತೈತೆ ಅಂತ ಸಂಕ್ಷಿಪ್ತವಾಗಿ ವಿವರಿಸ್ತೀನಿ. ಪ್ಲೀಸ್ ವಿಡಿಯೋ ಎಂಡ್ ತನಕ ನೋಡಿ, ಎಲ್ಲಿ ಸ್ಕಿಪ್ ಮಾಡಿದೆ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್, ಮುಂದುವರಿಸ್ತೀನಿ. ನೋಡಿ ಫ್ರೆಂಡ್ಸ್, ಆ ಗಿಡ ಎಲ್ಲಿದೆ ಅಂತ ನಾನು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಎಗ್ಗಿರ್ತಾ ನಿಮಗಾಗಿ ಒಳ್ಳೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಬೇಲಿ ಪಾಲಿ ಎಲ್ಲ ಇದ್ರೂ ಮಾಡ್ತಾಯಿದ್ದೀನಿ ವಿಡಿಯೋ ಅಂತಂದರೆ ಅದು ನಿಮಗೋಸ್ಕರ ಅಂತ ಹೇಳ್ತಾ ಅದ್ರ ಉಪಯೋಗ, ಅದ್ರ ಗಿಡ ಯಾವುದು ಅಂತ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ವಿಡಿಯೋ ಎಂಡ್ ಸ್ಕಿಪ್ ಮಾಡಿದರೆ ನಿಮಗೇನೆ ಲಾಸು. ಪ್ಲೀಸ್, ನಿಮಗೋಸ್ಕರ ಮಾಡ್ತಿರೋದು ವಿಡಿಯೋ, ನಿಮ್ಮ ಒಳ್ಳೇದಕ್ಕೋಸ್ಕರ. ಯಾರಿಗೆ ಫ್ರೆಂಡ್ಸ್, ಯಾರಿಗೆ ಕೂದಲು ಉದುರಿ ಬಕ್ಕು ತಲೆ ಆಗಿರುತ್ತೋ ಅವ್ರಿಗೆ ಇದೆಲ್ಲ ಸುಳ್ಳಮ್ಮ, ಡೋಂಗಿ ಬಿಡಬೇಡ, ಸುಮ್ಮನೆ ಇಂಥರೆಲ್ಲ ಎಷ್ಟೋ ಜನ ನೋಡಿದ್ದೀವಿ ಅಂತನೂ ನಿಮ್ಮ ಮನಸ್ಸಿನಾಗ ಅಂದ್ಕೊಳ್ಬೋದು, ನೀವು ಕಮೆಂಟನ್ನು ಮಾಡ್ಬೋದು, ನೋ ಪ್ರಾಬ್ಲಮ್. ನಾನು ಇರೋದನ್ನು ಹೇಳ್ತಾ ಇದ್ದೀನಿ. ಇದು ಒಬ್ಬ ಹಿಂದಿನ ಕಾಲದ ಋಷಿಮುನಿಗಳು ಒಂದು ತಾಳೆಗರಿಯಲ್ಲಿ ತನ್ನ ಔಷಧಿ ಗುಣಗಳನ್ನು ಹೇಗೆ ಹೇಗೆ ಯಾವ್ಯಾವ ಔಷಧಿ ಗುಣಗಳು ಯಾವ್ಯಾವ ಕಾಯಿಲೆಗೂ ಉಪಯೋಗಿಸ್ಬೋದಂತ ಹಿಂದಿನ ಋಷಿಮುನಿಗಳು, ಓಹೋ ನಿಮ್ಮ ಹತ್ರ ಎಲ್ಲಿ ಸಿಕ್ಕಿರ್ಬೋದು ಋಷಿಮುನಿಗಳು, ಏನಮ್ಮ ಡೋಂಗಿ ಬಿಡ್ತೀಯ ಅಂತ ಅನ್ಬೋದು ಫ್ರೆಂಡ್ಸ್. ನಿಜವಾಗ್ಲೂ ಇಲ್ಲ, ಇದು ಇರೋ ಫ್ಯಾಕ್ಟ್. ಇದು ಅದು ಒಬ್ಬರಿಗೆ ತಾಳೆಗರಿದು ಎಲ್ಲದನ್ನು ಧಾರೆ ಎರೆದು ಹೋಗಿದ್ದಾರೆ ಒಬ್ಬ ಗುರುಗಳು. ಅವರು ನಮಗೆ ಮಾಹಿತಿ ಹೇಳಿದ್ದು, ಅವ್ರ ಮೂಲಕ ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರ ಯಾವುದು ಸುಳ್ಳಲ್ಲ ಹೇಳ್ತಿರೋದು. ವೀಡಿಯೋಕ್ಕೋಸ್ಕರ ಎಂತೆಂಥವೋ ಮಾಡ್ತಾರೆ, ಅಂಥವೆಲ್ಲ ನೋಡ್ತೀರ. ನಕಲಿವು ಡ್ಯಾನ್ಸ್ ಮಾಡೋವು, ಕುಣಿಯೋದು, ಬಟ್ಟೆ ಬಿಚ್ಕೊಂಡು ಕುಣಿಯೋದು, ಅವೆಲ್ಲ ನೋಡ್ತೀರ. ಅಂಥವೆಲ್ಲ ನೋಡ್ದಂಗೆ ಟೈಮ್ ವೇಸ್ಟ್ ಮಾಡ್ದಂಗೆ ನಿಮಗೆ ಏನು ಆರೋಗ್ಯಕ್ಕೆ ಉಪಯೋಗ ಅಂತ ಆದವನ್ನು ನೋಡಿದರೆ ನಿಮಗೂ ಅನುಕೂಲ, ನೋಡಿದ್ಕೂ ಸಾರ್ಥಕ ಆಗುತ್ತೆ. ನೋಡಿನೂ ಇದನ್ನ ಬಗ್ಗೆ ಉಪಯೋಗ ಮಾಡ್ಕೊಳ್ಳಿ, ಇದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಫ್ರೆಂಡ್ಸ್, ಎಲ್ಲ ಹಾಗಲಕಾಯಿ ಎಷ್ಟೊಂದು ಇದ್ದಾವೆ. ನಾನು ವೀಡಿಯೋ ಮಾಡ್ತಿರೋ ವಿಷಯ ಎಲ್ಲ ಬಿಟ್ಟು ನಾನು ಏನೇನೋ ತೋರಿಸ್ತೀನಿ ಅಂತ ಬೈಕೊಂಡ್ಬೇಡ್ರಿ, ಕೊರಿಬೇಡ್ರಿ ಕೊರಿಬೇಡಮ್ಮ ತಾಯಿ ಅಂತನೂ ಹೇಳ್ಬೋದು. ಆದರೆ ಇದು ಒಳ್ಳೆ ಒಂದು ಮನೆಮದ್ದು, ಉಪಯೋಗ ಆಗುವಂಥ ಮನೆಮದ್ದು ಅಂತ ಹೇಳ್ತಾ ಇದ್ರ ಉಪಯೋಗ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕೂದಲು ಯಾರಿಗೆ ಉದುರಿ ಬೊಕ್ಕು ತಲೆ ಆಗಿದೆ, ಮರು ಕೂದಲು ಯಾರಿಗೆ ಬರೋದಿಲ್ಲ ಅಂತ ಬೇಜಾರಾಗಿ ಬಳಲಿ ಎಷ್ಟೋ ದುಡ್ಡುಗಳನ್ನ ಖರ್ಚು ಮಾಡಿ ಇದು ಮಾಡಿದ್ದಾರೆ, ಅಂಥವರಿಗೆ ಈ ವಿಡಿಯೋ ಉಪಯೋಗ ಖಂಡಿತ 100% ಅಲ್ಲ 1000% ಖಂಡಿತ ಉಪಯೋಗ ಆಗುತ್ತಂತ ಹೇಳ್ತಾ, ಇದು ತಾಳೆಗರಿಯಲ್ಲಿ ಒಬ್ಬ ಋಷಿಮುನಿಗಳು, ಹಿಂದಿನ ಕಾಲದ ಋಷಿಮುನಿಗಳು ಬರೆದಿಟ್ಟಂಥ ನೈಜ ಘಟನೆ, ಸತ್ಯ, ಕಟು ಸತ್ಯ ಇದು. ನೋಡಿ ಫ್ರೆಂಡ್ಸ್, ಇದೇನೇ ಆ ಪ್ಲಾಂಟು. ಇದು ಕಾಕಜಂಗ, ಇದು ಕಾಕಜಂಗ ಅಂತ ಇದ್ರ ಹೆಸರು. ನಾನು ಕೊಬ್ಬರೆಣ್ಣೆಲ್ಲೇ ಇದನ್ನು ಕುದಿಸಿ ಆದರೂ ಇಟ್ಕೊಳ್ಬೋದು. ಇದ್ರನ್ನ ರಸನ ನೇರವಾಗಿ ತೆಗೆದು ಕೊಬ್ಬರೆಣ್ಣೆಯಲ್ಲಿ ಸೇರಿಸಿ ಆ ಥರನೂ ಹಚ್ಬೋದು ಫ್ರೆಂಡ್ಸ್. ಇದು ಕಾಕಜಂಗ ಅಂತ. ಇದ್ರ ಉಪಯೋಗ ತುಂಬಾ ಇದೆ. ಇದು ಮೂಳೆ ಮುರಿತಕ್ಕೂ ಎಲ್ಲದಕ್ಕೂ ಒಳ್ಳೆಯದು. ಜ್ವರ, ಒಂಥರ ವಿಷಮ ಶೀತ ಜ್ವರನೂ ಬರ್ತಾರೆ, ಅವಕ್ಕೆಲ್ಲ ಉಪಯೋಗಿಸಿದರೆ ಓರಲ್ಲಿ ತಗೊಳೋದ್ಕಿಂತ ನಾನು ಅದನ್ನೇನು ಹೇಳೋದಿಲ್ಲ, ಅದು ತಮ್ಮ ತಮ್ಮ ವಿವೇಚನೆ ಬಿಟ್ಟಿದ್ದು. ಮೂಳೆ ಮುರಿತಕ್ಕಂತೂ ಇದನ್ನೂ ಉಪಯೋಗಿಸ್ತಾರೆ. ಮೂಳೆ ಮುರಿತ ಇರುತ್ತಲ್ಲ, ಫ್ರ್ಯಾಕ್ಚರ್, ಬೋನ್ ಫ್ರ್ಯಾಕ್ಚರ್ ಆಗಿರುತ್ತಲ್ಲ, ಅದಕ್ಕೂ ಉಪಯೋಗಿಸ್ತಾರೆ. ಇದನ್ನು ಅರೆದು ಬಿಟ್ಟು ಕಟ್ತಾರೆ. ಈ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್, ಕ್ಲಿಯರಾಗಿ ನೋಡ್ಕೊಂಬಿಡ್ರಿ. ಇದನ್ನೇ ಕಾಕಜಂಗ ಅಂತಾರೆ. ಇದು ಬೊಕ್ಕ ತಲೆಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ಚೆನ್ನಾಗಿ ಅರ್ಧ ರಸ ತೆಗೆದ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಸಿ ಅದನ್ನು ಹಚ್ಬೋದು, ಲೇಪನ ಮಾಡ್ಬೋದು. ಆ ಬುರುಡೆಗೆ ಚೆನ್ನಾಗಿ ಹಾಕಿ ತಿಕ್ಕಬೇಕು. ನೈಟು ಚೆನ್ನಾಗಿ ನೈಟ್ ಹಾಕಿ ಮಸಾಜ್ ಮಾಡಿದರೆ ಇನ್ನೂ ಒಳ್ಳೆಯದು. ಇಲ್ಲ ಕೊಬ್ಬರಿ ಎಣ್ಣೆಗೆ ಹಾಕಿದನ್ನು ಕುದಿಸಿ ಕೊಬ್ಬರಿ ಎಣ್ಣೆಗೂ ಚೆನ್ನಾಗಿ ಇದನ್ನು ಕಿತ್ತು ಚೆನ್ನಾಗಿ ಜಜ್ಜಿಬಿಟ್ಟು ಒಳಕಲ್ಲಲ್ಲಿ, ಆಮೇಲೆ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ ಬೆಚ್ಚಗಾದಮೇಲೆ ಕೊಬ್ಬರಿ ಎಣ್ಣೆಗೆ ಹಾಕಿ ಸಣ್ಣ ಉರಿಲಿ, ದೊಡ್ಡ ಉರಿಲಿ ಅಂತಂದ್ರೆ ಅದ್ರ ಅಂಶ ಬಿಟ್ಕೊಳೋದಿಲ್ಲ, ಸಣ್ಣ ಉರಿಲಿನೇ ಇದನ್ನು ಚೆನ್ನಾಗಿ ಅದನ್ನು ಕುದಿಸಿದ್ರೆ ಇದ್ರ ಅಂಶ ಎಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಕೊಳ್ಳುತ್ತೆ. ಅದಕ್ಕೋಸ್ಕರ ಇದನ್ನು ಈ ರೀತಿ ಮಾಡ್ಕೊಂಡ್ರೆ ನಿಮಗೆ ರಿಸಲ್ಟ್ ನೋಡಿರಿ. ರಿಸಲ್ಟ್ ನೋಡಾದ್ಮೇಲೆ ಹೇಳ್ರಿ, ಅಯ್ಯೋ ಮಾಡಿ ಒಂದೇ ದಿನಕ್ಕೆ ಯಾವುದೂ ಆಗೋದಿಲ್ಲ. ಒಂದು 20 ದಿನ ಅಂತ ಏರ್ ಫಾಲೂ ಕಂಟ್ರೋಲ್ ಆಗುತ್ತೆ. ಮೂಳೆ ಮುರಿತ ಏರ್ ಫಾಲ್ಗಂತೂ ತುಂಬಾ ರಾಮಬಾಣ ಅಂತ ಹೇಳ್ಬೋದು ಇದನ್ನು. ಅದಕ್ಕೋಸ್ಕರ ಇದನ್ನು ಉಪಯೋಗ ಮಾಡ್ಕೊಳ್ಳಿ. ಬೊಕ್ಕತಲೆ ಇರೋರಿಗೆ ನಾನು ಹೇಳಿದಂಗೆ ಹಸಿದೇನೆ ಚೆನ್ನಾಗಿ ಅದ್ರ ರಸ ತೆಗ್ದುಬಿಟ್ಟು ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಹಚ್ಚಿದ್ರೆ ಒಳ್ಳೆಯದು. ಇಲ್ಲಾಂದರೆ ಕೊಬ್ಬರಿ ಎಣ್ಣೆಲ್ಲ ಕುದಿಸೋಣ ಕುದಿಸಿ ಡೈಲಿ ಲೇಪನ ಮಾಡ್ಕೊಳ್ಬೋದು. ಇದು ತಂಪು, ಎಷ್ಟು ಕೂಲಾಗುತ್ತೆ ಗೊತ್ತಾಯ್ತಾ? ಕೊಬ್ಬರಿ ಎಣ್ಣೆಲಿ ಕುದಿಸಿ ಇದನ್ನು ಹಚ್ಬಿಟ್ರೆ ಫುಲ್ ಕೂಲಾಗುತ್ತೆ. 1 ಲೀಟ್ರು ಕೊಬ್ಬರಿ ಎಣ್ಣೆ ತಗೊಳ್ರಿ, ಒಳ್ಳೆಯದು ಅದು. ಕೊಬ್ಬರಿ ಎಣ್ಣೆ ತಗೊಂಡು ಇದನ್ನು ಒಂದು ಇಡೀ ದಿಮ್ನಾಗೆ ಒಂದು ಮುಷ್ಟಿಯಷ್ಟು, ಒಂದು ದಿಮ್ನಾಗ ನಮ್ಮ ಮುಷ್ಟಿ ಎಷ್ಟು ಇರುತ್ತೋ ಅಷ್ಟು ತಗೊಂಡ್ಬಿಟ್ಟು ಚೆನ್ನಾಗಿ ಎಲ್ಲದನ್ನು ಕಡ್ಡಿ ತಗೊಂಡು ಬರ್ರಿ. ಈ ಥರ ಎಲ್ಲ ಹೂವು ಸೊಪ್ಪು ಇರುತ್ತಲ್ಲ, ಇದನ್ನು ಚೆನ್ನಾಗಿ ತಗೊಂಡು ಒಂದು ಸ್ವಲ್ಪ ನೀರೊಳಗೆಲ್ಲ ಚೆನ್ನಾಗಿ ಧೂಳು ಇರುತ್ತಲ್ವ, ಅದಕ್ಕೆ ಚೆನ್ನಾಗಿ ಎಲ್ಲ ರೋಡ್ ಸೈಡ್ನಲ್ಲೂ ಇರುತ್ತಿದು, ಅದಕ್ಕೋಸ್ಕರ ಧೂಳಿರುತ್ತೆ. ಎಲ್ಲ ಬೇಲಿಯಲ್ಲೂ ಎಲ್ಲ ಬೆಳೆಯೋಂಥ ಸಸ್ಯ ಕೈಗೆಟುಕುವಂಥ ಇದ್ರ ಆದರೆ ಉಪಯೋಗ ನಿಮಗೆ ತಿಳಿದಿರೋದಿಲ್ಲ ಇದು. ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಜಜ್ಜಿಬಿಟ್ಟು ರಸ ತೆಗೆದ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ಲೇಪನ ಮಾಡ್ಕೊಂಡು ಮಸಾಜ್ ಮಾಡ್ಕೊಳ್ರಿ. ಇದ್ರ ರಿಸಲ್ಟು ತುಂಬಾ ಬೇಗ ನಿಮಗೆ ಸಿಗುತ್ತೆ. 21 ದಿನ 42 ದಿನದೊಳಗೆ ನಿಮಗೆ ರಿಸಲ್ಟ್ ಸಿಗುತ್ತೆ. ತಾಳ್ಮೆ ಇದ್ದು ಹಚ್ಬೇಕಂತ ಹೇಳ್ತಾ ಕೇಳ್ಕೊತೀನಿ. ಎಷ್ಟು ಖರ್ಚು ಮಾಡಿ ಅದೆಲ್ಲ ಮೆಡಿಷನ್ನು ಡಾಕ್ಟ್ರುಗಳು ಎಷ್ಟೆಷ್ಟು ಟ್ಯಾಬ್ಲೆಟು ಅವೆಲ್ಲ ತೊಗೊಳ್ತೀರ, ಇದನ್ನು ಮಾಡೋಕ್ಕೆ ಬೇಜಾರು ಮಾಡ್ಕೊತೀರ ನೀವು. ಮನೆಯಲ್ಲಿ ಮಾಡ್ಕೊಂಡು ಏ ಹೋಗಮ್ಮ ಮಾತಾಯಿ ಏನು ಮಾಡ್ಕೊತಾರೆ ನಿನ್ನಂಥ ಡೋಂಗಿ ಎಲ್ಲ ಗೊತ್ತು ಹಂಗೆ ಹಿಂಗೆ ಹೇಳ್ತೀರ. ಅದೇ ಡಾಕ್ಟ್ರನ್ನೇ ಒಂದು ಪ್ರಿಸ್ಕ್ರಿಪ್ಷನ್ ಬರೆದು ಅದ್ರ ಎಷ್ಟನ ಕಾಸ್ಟ್ ಆಗಿರಲಿಲ್ಲ, ಅಯ್ಯೋ ರಿಸಲ್ಟ್ ಬರ್ದಿದ್ರು ಅಯ್ಯೋ ಡಾಕ್ಟ್ರು ಬರ್ಕೊಟ್ಟಿದ್ದಾರೆ ಅಂತ ಹೇಳಿ ಅದನ್ನು ಉಪಯೋಗ ಪಡ್ತೀರಾ, ಅದ್ರ ರಿಸಲ್ಟ್ ಏನೂ ಬರೋದಿಲ್ಲ. ಮತ್ತು ಅವ್ರನ್ನೆಲ್ಲ ಕೇಳೋದಿಲ್ಲ, ನಮ್ಮನ್ನು ಕ್ವಶನ್ ಮಾಡ್ತಿರ್ತೀರಲ್ವಾ? ಅದಕ್ಕೋಸ್ಕರ ನಿಮಗೆ ಉಪಯೋಗ ಆಗಬೇಕಂದ್ರೆ ಈ ರೀತಿ ಮಾಡಿ ಇದು ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ರ ಮಾಹಿತಿ ತಿಳಿಸಿದ್ದೀನಿ. ನೀವು ಈ ವಿಡಿಯೋ ಇಲ್ಲೇ ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಳ್ಳೊಳ್ಳೆ ವಿಡಿಯೋ ನಿಮಗೆ ಉಪಯೋಗ ಆದಂಥ ವೀಡಿಯೋನೇ ಮಾಡಾಕ್ತೀನಿ. ಯಾಕಂದರೆ ಆ ಥರ ಈ ಥರ ಎಲ್ಲ ಡೋಂಗಿ ಥರ ಮಾಡಾಕೋದಿಲ್ಲ ನಾನು. ತುಂಬಾ ರಿಸಲ್ಟ್ ಬರುತ್ತೆ ನೋಡಿ ಫ್ರೆಂಡ್ಸ್. ಈ ಥರ ಇರುತ್ತೆ, ನೀವು ನೋಡ್ಕೊಂಡ್ಬಿಡಿ. ಹತ್ರ ಹಿಡ್ದಿದ್ದೀನಿ. ಇದು ಕಾಕಜಂಗ ಅಂತ ಈ ಥರ ಇರುತ್ತೆ ಹೂವು, ಈ ಥರ ಬಿಡುತ್ತೆ ನೋಡಿ ಫ್ರೆಂಡ್ಸ್. ಇದೇ ಥರ ಇರುತ್ತೆ ಈ ಸೊಪ್ಪು, ಈ ಥರ ಇರುತ್ತೆ ನೋಡ್ಕೊಳ್ಳಿ.
ತೀರಾ ಗೊತ್ತಾಗಲಿಲ್ಲ ಅಂತಂದರೆ ನೀವು ಕಾಕಜಂಗ ಅಂತ ಗೂಗಲ್ ಸರ್ಚ್ ಮಾಡಿರಿ, ಅದು ಸಿಗುತ್ತೆ ಫ್ರೆಂಡ್ಸ್ ನಿಮಗೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಧನ್ಯವಾದಗಳು ಫ್ರೆಂಡ್ಸ್. ನನ್ನ ವಿಡಿಯೋ ನೋಡಿ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ, ಸಾರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Okay, bye friends, thank you, bye.